ಹಾಯ್ ಹಲೋ ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಿಮ್ಮ ಪ್ರೀತಿಯ ಶಿಲ್ಪಾ ಶಾಂತಕುಮಾರ್ ಮಾಡುವ ವಂದನೆಗಳು. ಇವತ್ತು ಯಾವ ದಿನ ಅಂದರೆ ಚೈತ್ರ ಶುದ್ಧ ನವಮಿ, ಶ್ರೀರಾಮರ ಹುಟ್ಟಿದಂಥ ದಿನ. ಇವತ್ತಿನ ದಿನ ನಮ್ಮೂರಲ್ಲಿ ಶ್ರೀರಾಮನವಮಿ ಯಾವ ರೀತಿ ಆಚರಣೆ ಮಾಡಿದ್ವಿ ಅಂತ ಹೇಳ್ತೀನಿ. ನಮ್ಮ ಮನೇಲಿ ಎಲ್ಲ ಕೆಲಸ ಮುಗಿಸ್ಕೊಂಡು ದೇವರ ನೈವೇದ್ಯಕ್ಕೆ ಅಂತ ಹೆಸರುಬೇಳೆ, ಪಾನಕ, ಮಜ್ಜಿಗೆ ಮಾಡ್ತಾಯಿದ್ದೀನಿ. ಪಾನಕಕ್ಕೆ ಅಂತ ಕರ್ಬೂಜನ ಕಟ್ ಮಾಡ್ಕೊತಾ ಇದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು, ಸೌತೆಕಾಯಿ, ಕ್ಯಾರೆಟ್ ತುರಿ ಎಲ್ಲ ಕಟ್ ಮಾಡಿಕೊಂಡೆ. ಇವತ್ತು ನಾನು ಮನೇಲಿ ಟಿಫನ್ ಮಾಡಿಲ್ಲ, ದೇವಸ್ಥಾನದಲ್ಲೇ ಟಿಫನ್ ಮಾಡಿದ್ದೀರಾ ಅಂತ ಹೇಳವ್ರೆ, ಅದಕ್ಕೆ ಅಲ್ಲೇ ತಿನ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಹೆಸರು ಬೇಳೆಗೆ ಮಜ್ಜಿಗೆಗೆಲ್ಲ ಒಗ್ಗರಣೆ ಹಾಕಿದ್ಮೇಲೆ ಪಾನಕಕ್ಕೆಲ್ಲ ರೆಡಿ ಮಾಡಿಕೊಂಡೆ. ದೇವ್ರ ಮುಂದೆ ಪ್ರಸಾದ ಎಲ್ಲ ಇಟ್ಟು ನಾನು ಪೂಜೆ ಎಲ್ಲ ಮುಗಿಸ್ಕೊಂಡೆ. ಪೂಜೆ ಮುಗಿಸ್ಕೊಂಡು ನಾನು ದೇವಸ್ಥಾನ ಹತ್ರ ಹೋದೆ. ಅಲ್ಲಿ ಹೋಗೋಷ್ಟೊತ್ತಿಗೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದರು. ಇವರೆಲ್ಲ ನಮ್ಮ ರಿಲೇಟಿವ್ಸೇ ನೋಡಿ, ಇವರು ನಮ್ಮ ಕೃಷ್ಣಣ್ಣ ಅಂತ ಅಂದ್ಬಿಟ್ಟು ದೇವಸ್ಥಾನದ ಯಾವುದೇ ಕೆಲಸ ಇದ್ರೂ ನೋಡ್ಕೊತಾರೆ.
ನಮಸ್ಕಾರ. ಇದ್ದಾರೆ ಈರುಳ್ಳಿ ಕಟ್ ಮಾಡ್ತಾರೆ ನಮ್ಮ ಫ್ರೆಂಡ್ಸ್.
ಪಾನಕಕ್ಕೆ ಅಂತ ಕರ್ಬೂಜನ ರೆಡಿ ಮಾಡ್ತಾಯಿದ್ದಾರೆ. ನಮ್ಮೂರಲ್ಲಿ ಯಾವುದೇ ಕಾರ್ಯಕ್ರಮ ಆದ್ರೂ ಎಲ್ಲರೂ ಬಂದು ಭಾಗವಹಿಸ್ತಾರೆ. ಏನೇ ಕೆಲಸ ಇದ್ರೂ ಮುಂದೆ ನಿಂತ್ಕೊಂಡು ಮಾಡ್ತಾರೆ. ನಾನು ಸೌತೆಕಾಯಿ ಕಟ್ ಮಾಡೋಣ ಅಂತ ಕಟ್ ಮಾಡ್ತಾಯಿದ್ದೀನಿ. ಎಲ್ಲರೂ ಒಂದೊಂದು ಕೆಲಸ ಮಾಡ್ತಾಯಿದ್ದಾರೆ. ಬನ್ನಿ, ಇವನ್ನ ಪರಿಚಯ ಮಾಡಿಕೊಡ್ತೀನಿ. ರೂಪಾ, ದೀಪು, ಸವಿತಾ, ರಮ್ಯಾ, ಇವರು ಶಿಲ್ಪ ಅಂತ. ನನ್ನ ಪಕ್ಕ ಮಂಜು ಆಂಟಿ. ಪೂಜೆಗೆ ಇನ್ನೂ ಟೈಮ್ ಇತ್ತು ಅಂತ ನಾವು ರಾಮರ ಭಜನೆ ಆಡ್ತಾಯಿದ್ದೀವಿ.
ಕೃಷ್ಣ ವಾಸುದೇವ ಭಕ್ತಿ ಮುಕ್ತಿದಾಯಕಂ ರಾಮ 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 ನಾಮ ತಾರಕಂ ರಾಮ ಕೃಷ್ಣ ವಾಸುದೇವ ಭಕ್ತಿ ಮುಕ್ತಿದಾಯಕಂ ಜಾನಕಿ ಮನೋಹರ.
ಪೂಜೆಗೆಲ್ಲ ಐನೂರು ರೆಡಿ ಮಾಡ್ಕೊಂಡಿದ್ರು. ಪೂಜೆ ಎಲ್ಲ ಮುಗೀತು. ನೀರು ಮಜ್ಜಿಗೆ ಪಾನಕ ಎಲ್ಲ ಹಂಚ್ತಾ ಇದ್ದಾರೆ. ಹೆಸರು ಬೇಳೆ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು ದೀಪು ಅವರು. ಇವ್ಳು ನಮ್ಮ ಫ್ರೆಂಡ್ ಶಿಲ್ಪ ಅಂತ. ಮಜ್ಜಿಗೆ ಹೇಗಿದೆ ಅಂತ ಕೇಳೋದಕ್ಕೆ ಸಖತ್ತಾಗಿದೆ ಅಂತಂದ್ಲು. ನಾನು ಸ್ವಲ್ಪ ಹೊತ್ತು ನೀರು ಮಜ್ಜಿಗೆ ಪಾನಕ ಎಲ್ಲ ಹಂಚ್ದೆ. ಎಲ್ಲರೂ ಬಾಟಲೆಲ್ಲ ತುಂಬಿಸ್ಕೊಂಡು ಹೋಗ್ತಾ ಇದ್ದರು. ಇವತ್ತು ನಮ್ಮ ಮೈದನ ಮಗನ ಬರ್ತಡೇ ಇತ್ತು, ಕುಶಾಲ್ ಅಂತ ಅಂದ್ಬಿಟ್ಟು ಅವನ ಹೆಸರು. ದೇವಸ್ಥಾನ ಹತ್ರ ಎಲ್ಲರಿಗೂ ಸ್ವೀಟ್ ಕೊಡ್ತಾ ಇದ್ದೆ. ನಮ್ಮೂರಲ್ಲಿ ಯಾವುದೇ ಕಾರ್ಯಕ್ರಮ ಇದ್ರೂ ಎಲ್ಲರೂ ಸೇರಿ ಒಟ್ಟಿಗೆ ಖುಷಿಯಿಂದ ಸೆಲೆಬ್ರೇಷನ್ ಮಾಡ್ತೀವಿ. ಇವರೆಲ್ಲ ನಮ್ಮ ಫ್ಯಾಮಿಲಿಯವರು. ನಮ್ಮ ಮೈದ ನಾಗೇಶ್ ವಿಶ್ ಮಾಡ್ತಾ ಇದ್ದಾರೆ.
ನಾಡಿನ ಜನತೆಗೆ ನಲ್ಲಸಂದ್ರ ಗ್ರಾಮದ ಜನತೆಯಿಂದ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು.
ಶ್ರೀರಾಮ ಇವತ್ತು ಹುಟ್ಟಿದ ದಿನ. ನಿಮ್ಮೆಲ್ಲರಿಗೂ ಆ ದೇವರ ಆಶೀರ್ವಾದ ಸಿಗಲೆಂದು ನಾನು ಕೇಳ್ಕೊಳ್ತೀನಿ.